ಹಾಸನದಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಶಾಂತಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವರದ ಯೋಗ ಭೋಗ ನರಸಿಂಹಸ್ವಾಮಿ ದೇವಾಲಯವಿದೆ. ಈ ದೇವಾಲಯವು ಸುಮಾರು 12ನೇ ಶತಮಾನ ಅಂದರೆ 800ರಿಂದ 900 ವರ್ಷಗಳಷ್ಟು ಹಳೆಯ ದೇವಸ್ಥಾನ. ರಾಜ ವಿಷ್ಣುವರ್ಧನನ ನೃತ್ಯ ರಾಣಿ ಶಾಂತಲಾದೇವಿ ನಿರ್ಮಿಸಿರುವಂತಹದ್ದು. ಮೊದಲು ಈ ಗ್ರಾಮಕ್ಕೆ ಗುರು ಅಗ್ರಹಾರ ಅಂತ ಇತ್ತು. ಶಾಂತಲಾದೇವಿ ದೇವಾಲಯ ನಿರ್ಮಿಸಿದ್ದರಿಂದ ಶಾಂತಿಗ್ರಾಮ ಅಂತ ಹೆಸರು ಬಂತು. ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹಸ್ವಾಮಿಯು ಈ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀ ವರದ ಯೋಗ ಭೋಗ ನರಸಿಂಹಸ್ವಾಮಿಯಾಗಿ ಭಕ್ತರನ್ನು ಕಾಯುತ್ತಿದ್ದಾರೆ. ಕಳೆದ 1200 ವರ್ಷಗಳಿಂದ ನಡೆಯುತ್ತಿರುವ ಪೂಜಾ ವಿಧಿಗಳಿಂದ ಈ ದೇವಾಲಯ ಶಕ್ತಿಶಾಲಿಯಾಗಿದೆ. ಸ್ವಾಮಿಯ ವಿಸ್ತಾರ ರೂಪವೆಂದರೆ ಶ್ರೀ ಲಕ್ಷ್ಮಿ. ಅಂದ್ರೆ ಬೇರೆ ಎಲ್ಲಾ ಕಡೆ ಇರುವ ನರಸಿಂಹಸ್ವಾಮಿ ದೇವಾಲಯಗಳಲ್ಲಿ ಲಕ್ಷ್ಮೀ ದೇವಿಯು ದೇವರ ತೊಡೆಯ ಮೇಲೆ ಆಸೀನರಾಗಿದ್ದರೆ, ಈ ದೇವಾಲಯದಲ್ಲಿ ತೊಡೆಯ ಮೇಲೆ ಕುಳಿತಿರದೆ ದೇವರ ಕೈ ಕೆಳಗೆ ಇದ್ದಾರೆ. ಬಲಗಡೆ ಶ್ರೀದೇವಿಯು, ಎಡಗಡೆಗೆ ಭೂದೇವಿಯು ಕೈ ಕೆಳಗೆ ನಿಂತಿದ್ದಾರೆ. ದೇವರನ್ನು ಅಲಂಕಾರ ಮಾಡಿದಾಗ ಅದನ್ನು ನಾವು ನೋಡಲು ಸಾಧ್ಯವಾಗುವುದಿಲ್ಲ. ಆದರೆ ದೇವರ ಅಭಿಷೇಕದ ಸಂದರ್ಭದಲ್ಲಿ ನಾವು ಅದನ್ನು ಕಾಣಬಹುದು. ಶ್ರೀದೇವಿ ಮತ್ತು ಭೂದೇವಿಯನ್ನು ಶ್ರೀ ಲಕ್ಷ್ಮಿ ಅಂತ ಹೇಳ್ತಾರೆ. ಆದ್ದರಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಕರೆಯುತ್ತಾರೆ. ವರದ ಅಂದ್ರೆ ಎಲ್ಲಾ ಕಡೆ ವಿಷ್ಣು ದೇವರ ಅವತಾರಗಳಲ್ಲಿ ಬಲಗೈಯಲ್ಲಿ ಮಾತ್ರ ಚಕ್ರ ಇರುತ್ತೆ. ಆದ್ರೆ ಈ ದೇವಾಲಯದಲ್ಲಿ ಒಂದೇ ಕಡೆ ಸ್ವಾಮಿಗೆ ಬಲಗೈಯಲ್ಲಿ ಶಂಖ, ಎಡಗೈಯಲ್ಲಿ ಚಕ್ರ ಇದೆ. ಈ ದೇವಾಲಯದಲ್ಲಿ ಬಿಟ್ಟರೆ ಇನ್ಯಾವ ದೇವಾಲಯದಲ್ಲಿ ಬಲಗೈಯಲ್ಲಿ ಶಂಖ ನೋಡಲು ಸಾಧ್ಯವಿಲ್ಲ. ಆದ ಕಾರಣ ಬಲಗೈಯಲ್ಲಿ ಶಂಖ ಹಿಡಿದು ನಾವು ಬೇಡಿದ ವರವನ್ನು ಕೊಡುವುದರಿಂದ ವರದ ನರಸಿಂಹ ಅಂತ ಕರೆಯುತ್ತಾರೆ. ನರಸಿಂಹ ಸ್ವಾಮಿಯು ಯೋಗ ಮುದ್ರೆ ಹಿಡಿದಿರುವುದರಿಂದ ಯೋಗ ನರಸಿಂಹ ಅಂತ ಕರೆಯುತ್ತಾರೆ. ಭೋಗ ಅಂದ್ರೆ ನಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಬೆಳಗ್ಗೆನೆ ಎದ್ದು ದೇವಾಲಯದ ಬಳಿ ಬಂದು ಮನಸ್ಸಿನಲ್ಲಿ ಹರಕೆ ಮಾಡಿಕೊಂಡು ಗರುಡುಗಂಬ ಸೇರಿ 48 ಸುತ್ತು ಪ್ರದಕ್ಷಿಣೆ ಅಂದ್ರೆ ಒಂದು ಮಂಡಲ ಪ್ರದಕ್ಷಿಣೆ ಹಾಕಿ ತಮ್ಮ ಸಮಸ್ಯೆಗಳನ್ನು ದೇವರ ಬಳಿ ಮೊರೆಯಿಟ್ಟು ಅವರ ಸಮಸ್ಯೆಗಳನ್ನು ಬಗೆಹರಿದ ನಂತರ ಅವರ ಶಕ್ತಿ ಅನುಸಾರ ದೇವರಿಗೆ ಅಭಿಷೇಕ ಪೂಜೆ ಮಾಡಿಸಿ ಜೊತೆಗೆ ಭೋಗವಾಗಿ ಅನ್ನ ಪ್ರಸಾದ ಮಾಡಿಸುವುದರಿಂದ ಈ ದೇವರಿಗೆ ಭೋಗ ನರಸಿಂಹ ಅಂತಲೂ ಕರೆಯುತ್ತಾರೆ. 48 ಸುತ್ತು ಪ್ರದಕ್ಷಿಣೆಯನ್ನು ಪ್ರತಿದಿನ ನಿರಂತರವಾಗಿಯಾದ್ರೂ ಅಥವಾ 9 ಮಂಗಳವಾರವಾದ್ರೂ ಅಥವಾ 12 ಮಂಗಳವಾರವಾದ್ರೂ ಅಥವಾ 48 ಮಂಗಳವಾರವಾದ್ರೂ ಮಾಡಬಹುದು.
ಭಕ್ತರು ಎಷ್ಟು ವಾರ ಮಂಡಲ ಪ್ರದಕ್ಷಿಣೆ ಮಾಡುತ್ತೇವೆ ಎಂದು ಸಂಕಲ್ಪ ಮಾಡಿದ ನಂತರ ಅವರ ಆ ವಾರಗಳಲ್ಲಿ ಅವರ ಸಮಸ್ಯೆಗಳು ಬಗೆಹರಿದು ಸಂತೋಷ ನೆಮ್ಮದಿ ಅವರದ್ದಾಗುತ್ತದೆ. ಹಾಗಾದ್ರೆ ನಿಮಗೆಲ್ಲ ಗೊತ್ತಾಯ್ತಲ್ಲ, ಈ ನರಸಿಂಹಸ್ವಾಮಿ ದೇವರನ್ನು ಯಾಕೆ ಶ್ರೀ ಲಕ್ಷ್ಮೀ ವರದ ಯೋಗ ಭೋಗ ನರಸಿಂಹಸ್ವಾಮಿ ಅಂತ ಕರೆಯುತ್ತಾರೆ ಎಂದು. ಮತ್ತೆ ಈ ದೇವಾಲಯದ ಇನ್ನೊಂದು ವಿಶೇಷ ಗೊತ್ತಾ? ನಾವು ದೇವಾಲಯದ ಒಳಗಿನ ಪ್ರವೇಶ ದ್ವಾರ ಪ್ರವೇಶಿಸಿದಾಗ ನಮ್ಮ ತಲೆಯ ಮೇಲೆ ಇರುವ ಚಾವಣಿಯಲ್ಲಿರುವ ವೃತ್ತದಲ್ಲಿ ನವನರಸಿಂಹ ದೇವರ ಕೆತ್ತನೆ ಇದೆ. ನವನರಸಿಂಹ ರೂಪಗಳೆಂದರೆ ಉಗ್ರ, ಕ್ರೋಧ, ವೀರ, ವಿಳಂಬ, ಕೋಪ, ಯೋಗ, ಅಘೋರ, ಸುದರ್ಶನ ಮತ್ತು ಲಕ್ಷ್ಮೀ ನರಸಿಂಹ. ಈ ರೀತಿಯ 9 ನರಸಿಂಹ ಸ್ವಾಮಿಯನ್ನು ಆಂಧ್ರ ಪ್ರದೇಶದ ಅಹೋಬಿಲಂನಲ್ಲಿರುವ ಬೆಟ್ಟಗಳ ಮೇಲೆ 9 ನರಸಿಂಹ ಸ್ವಾಮಿಯ ದೇವಾಲಯಗಳು 9 ಬೆಟ್ಟಗಳ ಮೇಲೆ ವಿಂಗಡಣೆಯಾಗಿ ಪ್ರತಿಯೊಂದು ನರಸಿಂಹ ಸ್ವಾಮಿಯ ದೇವಾಲಯಗಳನ್ನು ಕಾಣಬಹುದು. ಈ 9 ನರಸಿಂಹಸ್ವಾಮಿಯನ್ನು ಈ ದೇವಾಲಯದಲ್ಲಿ ಒಂದೇ ಕಡೆ ಕೆತ್ತನೆ ಮಾಡಿರುವುದು ಇಲ್ಲಿನ ವಿಶೇಷ. ಹಾಗೆ ನರಸಿಂಹಸ್ವಾಮಿಯ ಬಲಗೈಯಲ್ಲಿ ಶಂಖ ಇರುವುದು ಮತ್ತೊಂದು ವಿಶೇಷ. ಈ ಎಲ್ಲಾ ವಿಶೇಷಗಳನ್ನು ಈ ದೇವಾಲಯದಲ್ಲಿ ಬಿಟ್ಟರೆ ಬೇರೆಲ್ಲೂ ನೀವು ನೋಡಲು ಸಾಧ್ಯವಿಲ್ಲ. ಈ ಸ್ವಾಮಿಯ ವಾರ ಮಂಗಳವಾರ. ಇಲ್ಲಿ ದಿನನಿತ್ಯವೂ ಅಭಿಷೇಕ ಪೂಜೆಗಳು ನೆರವೇರುತ್ತದೆ. ಹಾಗೆಯೇ ಪ್ರತಿ ಮಂಗಳವಾರ ಭಕ್ತರಿಗೆ ಊಟದ ವ್ಯವಸ್ಥೆಯೂ ಕೂಡ ಇರುತ್ತದೆ. ಇವಿಷ್ಟು ಈ ದೇವಾಲಯದ ಮಹಿಮೆ ಮತ್ತು ಇತಿಹಾಸ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದುಕೊಳ್ಳುತ್ತೇನೆ. ಯಾರೆಲ್ಲ ನನ್ನ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ. ಓಂ ಶ್ರೀ ಲಕ್ಷ್ಮೀ ವರದ ಯೋಗ ಭೋಗ ನರಸಿಂಹಾಯ ನಮಃ. ಧನ್ಯವಾದಗಳು. ನಾನು ನಿಮ್ಮ ದೇವಿಕಾ ಮಧು.